ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ತುಂಬಾ ಜನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಈ ಒಂದು ಮಾರ್ಚ್ ತಿಂಗಳಿಂದ ನಿಮಗೆ ಎಕ್ಸಾಮ್ ಸ್ಟಾರ್ಟ್ ಆಗತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಕಳಿಸಿಕೊಟ್ಟಿದ್ದಾರೆ. ಒಂದು ಖುಷಿಯ ವಿಚಾರ ಎಲ್ಲ ಒಂದು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ. ಇಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಈ ಒಂದು ನೋಟಿಸ್ ಇರೋದಿಲ್ಲ. 1ನೇ ತರಗತಿಯಿಂದ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ನೋಟಿಸ್ ಇರಲ್ಲ. ಇದು ಓನ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗೆ ಮಾತ್ರ ನೋಟಿಸ್ ಆಗಿರತ್ತೆ. ಈಗ ನಿಮಗೆ 35 ಕೊಟ್ಟರು ಪಾಸ್ ಮಾಡ್ತಾ ಇದ್ರು ಅಂದ್ರೆ, ನೀವೀಗ ಪಾಸ್ ಆಗ್ಬೇಕಂದ್ರೆ ಕೂಡ 35 ಮಾರ್ಕ್ಸ್ ಅನ್ನ ತಗೊಳ್ಳೇಬೇಕು. ಅದ್ರ ಕೆಳಗಡೆ ತಗೊಂಡ್ರೆ ನೀವು ಫೇಲ್ ಆಗ್ತೀರಾ. ಇದನ್ನ ತೆಗೆದುಕೊಂಡು ಈಗ ಕಡಿಮೆ ಮಾರ್ಕ್ಸಿಗೆ ಸಂಬಂಧಪಟ್ಟಂತೆ ಆ ಒಂದು ಕಟ್ ಆಫ್ಗೆ ಸಂಬಂಧಪಟ್ಟಂತೆ ಇಟ್ಟಿರುವಂತದ್ದು ಅದನ್ನ ತಿಳಿಸ್ಕೊಡ್ತಾನೆ. ಎಲ್ಲಿ ತನಕ ಬಿದ್ದರೆ ನಮಗೆ ಪಾಸು ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ರಾತ್ರಿ ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಯಿಂದ ಈ ಒಂದು ಎಲ್ಲ ಒಂದು ಕಾಲೇಜು ಮುಖ್ಯ ಹೈಸ್ಕೂಲ್ ಮುಖ್ಯ ಪ್ರಾಧ್ಯಾಪಕರಾಗ್ಬೋದು, ಎಲ್ಲ ಒಂದು ಪ್ರೈವೇಟ್ ಸ್ಕೂಲ್ದವ್ರು ಆಗ್ಬೋದು, ಎಲ್ಲರೂ ಕೂಡ ಒಂದು ಸರ್ಕಾರಕ್ಕೆ ನೋಟಿಸ್ ಕಳಿಸಿಕೊಟ್ಟಿದ್ದಾರೆ. ಏನಂದ್ರೆ, ಈ ಒಂದು ಖಾಸಗಿ ಶಾಲೆಗಳಿಗೆ ಒತ್ತಾಯ ಕೋರಿಕೆ ಆಗಿರತ್ತೆ ಇದು. ಖಾಸಗಿ ಶಾಲೆಯಲ್ಲಿ ಎಲ್ಲಾರು ಈ ರೀತಿಯಾಗಿ ಓದ್ತಾ ಇರ್ತಾರಲ್ಲ ಎಸ್ಎಸ್ಎಲ್ಸಿ, ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕಳಿಸಿಕೊಟ್ಟಿರುವಂತದ್ದು ಶಿಕ್ಷಣ ಇಲಾಖೆಗೆ. ಏನಂದ್ರೆ, ಈ ಒಂದು ವಿದ್ಯಾರ್ಥಿಗಳು ಸ್ವಲ್ಪ ಕಡಿಮೆ ಮಾರ್ಕ್ಸ್ ಅನ್ನ ಕೊಟ್ರೆ ಪಾಸ್ ಆಗ್ತಾರೆ. ಸುಮಾರು 32, 33, 34 ಇಷ್ಟು ತಗೊಂಡ್ರು ಕೂಡ ಕೆಲವು ಜನ ಫೇಲ್ ಆಗಿರ್ತಾರೆ. 1% ಕೂಡ ಫೇಲ್ ಆಗಿರ್ತಾರೆ ಅಂತ ಹೇಳ್ತಾ ಇರ್ತಾರಲ್ಲ, ಇದೇ ಅದಾಗಿರತ್ತೆ. ಅದು ಎಷ್ಟಕ್ಕೆ ಎಸ್ಎಸ್ಎಲ್ಸಿಯಲ್ಲಿ ಎಷ್ಟು ಬಿದ್ರೆ ಪಾಸ್ ಅಂತ ನೀವು ಕೇಳ್ಬೋದು. ನೋಡಿ, 35 ಬಿದ್ರೆ ಪಾಸ್. ಈಗ ಮೊದಲಿಗೆ ರೂಲ್ಸ್ ಪ್ರಕಾರ 35 ಬಿದ್ರೆ ಪಾಸು. ಅದನ್ನ ಕಡಿಮೆ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಿದ್ದಾರೆ. ಎಷ್ಟಕ್ಕೆ ಅಂದ್ರೆ 33 ಮಾರ್ಕ್ಸ್ ಅನ್ನ ಕೊಡಬೇಕು, ಕನಿಷ್ಠ 33 ಅಂಕಕ್ಕೆ ಪಾಸ್ ಮಾಡ್ಬೇಕಂತೇಳಿ ಮತ್ತೊಂದು ಹೋರಾಟ ಮಾಡ್ತಿದ್ದಾರೆ. ಇದೊಂದು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗೆ ಖುಷಿಯ ವಿಚಾರ. ನೋಡಿ, ಒಂದು ಮಾರ್ಕ್ಸ್ ನಲ್ಲಿ ಫೇಲ್ ಆಗ್ತಾ ಇರ್ತಾರೆ. 34 ಬಿದ್ರು ಕೂಡ ಫೇಲು, ಅದೇ ರೀತಿಯಾಗಿ 28 ಬಿದ್ರು ಕೂಡ ಫೇಲು, ಈ ರೀತಿಯಾಗಿ ಇರತ್ತಲ್ಲ. 35 ಕೊಟ್ಟರು ನಿಮಗೆ ಪಾಸ್ ಇರತ್ತೆ. ಇದರಲ್ಲಿ ಎರಡು ಪ್ರಕಾರ ಬರತ್ತೆ. ಸಿಬಿಎಸ್ಇ ಬೋರ್ಡ್ ಮತ್ತು ಐಸಿಎಸ್ಸಿ ಸೇರಿದಂತೆ ಈ ಒಂದು ವಿವಿಧ ಬೋರ್ಡಿಗೆ ಸಂಬಂಧಪಟ್ಟಂತೆ 100ಕ್ಕೆ 100 ಅಂಕ ಪಡೆಯೋದಕ್ಕೆ ಅನುಕೂಲ ಆಗತ್ತೆ ಮತ್ತು ಪಾಸ್ ಆಗದೇ ಇರುವಂಥ ವಿದ್ಯಾರ್ಥಿಗಳು ಪಾಸ್ ಆಗೋದಕ್ಕೆ ಅನುಕೂಲ ಆಗತ್ತೆ ಅಂತೇಳಿ ಈ ಒಂದು ನಿರ್ಧಾರ ಜಾರಿ ಮಾಡಿದ್ದಾರೆ. ನೋಡ್ಬೇಕನ್ನ ಏನು ಸರ್ಕಾರದಿಂದ ಹೈಕೋರ್ಟ್ನಿಂದ ಏನು ಜಾರಿ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಕಾದು ನೋಡು. ಇವ್ರು ಕೊಟ್ಟಿರುವಂತ ಲೆಟರ್ ಪ್ರಕಾರ 33 ಬಿದ್ದರೆ ಪಾಸ್ ಮಾಡ್ಬೇಕಂತೇಳಿ ಲೆಟರ್ ಕೊಟ್ಟಿದ್ದಾರೆ. ಈಗ ಸರ್ಕಾರದಿಂದ ಏನು ಮಾಹಿತಿ ಬರತ್ತೆ ನೋಡಬೇಕಾಗಿದೆ. ಆ ಒಂದು ಮಾಹಿತಿ ಬತ್ತಂದ್ರೆ ನೆಕ್ಸ್ಟ್ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.